ಈ ಬಜೆಟನ್ನು ನಾನು ಸಪ್ತಋಷಿ ಫೋಕಸ್ಡ್ ಬಜೆಟ್ ಅಂತ ಹೇಳಿ ಒಂದು ಮೆಚ್ಚುಗೆಯನ್ನು ಹೇಳಲಿಕ್ಕೆ ಒಂದು ಸಂತೋಷವನ್ನು ಪಡ್ತೇನೆ. ಎಲ್ಲರನ್ನೂ ಒಳಗೊಂಡಂಥ 140 ಕೋಟಿ ಜನಗಳನ್ನು ಕೂಡ ಒಳಗೊಂಡಂಥ ಒಂದು ಇನ್ಕ್ಲೂಸಿವ್ ಬಜೆಟ್ ಆಗಿದೆ ಇದು. ಮನೆಯಲ್ಲೂ ಅಮ್ಮ ಸಹಜವಾಗಿ ಬಜೆಟನ್ನು ಮಾಡ್ತಾಳೆ. ಒಂದು ತಿಂಗಳಿಗೆ ಏನು ಬರುತ್ತೆ ಉತ್ಪತ್ತಿ, ಅದರ ಆಧಾರದ ಮೇಲೇ ಯಾವುದೇ ಸಾಲ ವ್ಯವಸ್ಥೆಗಳು ಇಲ್ಲದ ರೀತಿಯಲ್ಲಿ ಮನೆಯಲ್ಲಿ ಬಜೆಟನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಭಾರತ ದೇಶದ ಬಜೆಟಲ್ಲಿ ಕಾಣುವಂಥದ್ದು ಅಂತಂದರೆ ಆರ್ಥಿಕ ಶಿಸ್ತು, ಅನವಶ್ಯಕವಾದಂಥ ಯಾವುದೇ ಎಕ್ಸ್ಪೆಂಡಿಚರ್ಸ್ ಆಗಲಿ ಯಾವುದನ್ನು ಇದರೊಳಗಡೆ ನಾವು ಕಾಣಲ್ಲ. ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಇರುವಂಥ ಆ ಕಟ್ಟಕಡೆಯ ವ್ಯಕ್ತಿ ಯಾರಿದ್ದಾರೆ ಅವರ ಪ್ರೋಗ್ರೆಸ್ಗೆ, ಅದಲ್ಲದೆ ಇಡೀ ದೇಶಾದ್ಯಂತ ಇರುವಂತಹ ಆ ಟ್ರೈಬಲ್ ಪೀಪಲ್ ಯಾರಿದ್ದಾರೆ ಅಂಥವರ ಅಭಿವೃದ್ಧಿಯ ದೃಷ್ಟಿಯಿಂದ ಯಾರಿಗೆ ಕೊನೆಯ ವ್ಯಕ್ತಿ ಇದ್ದಾನೆ ಅವನನ್ನು ಕೂಡ ಮುಟ್ಟುವಂಥ ಒಂದು ಯೋಜನೆಯನ್ನು ಇದರೊಳಗಡೆ ತರಲಾಗಿದೆ. ಕೇವಲ ಎಲ್ಲೋ ಡೆವಲಪ್ಮೆಂಟ್ಗೋಸ್ಕರವಾಗಿ ಯಾವುದೋ ರೋಡ್ಗೋ ಟ್ರೈನ್ಗೋ ಇನ್ನೊಂದಕ್ಕೋ ಹಣ ಕೊಟ್ಟಿರೋದಲ್ಲ. ಬಹಳ ಮುಖ್ಯವಾಗಿರುವಂಥದ್ದು ಅಂದರೆ ಜನಸಾಮಾನ್ಯನ ಮತ್ತು ಖಾಸಗಿ ಸಂಸ್ಥೆಗಳ ಎಲ್ಲರ ಸಹಭಾಗಿತ್ವವನ್ನು ಎಲ್ಲರನ್ನೂ ಒಳಗಡೆ ತಗೊಂಡಿದ್ದಾರೆ. ಇದು ಇನ್ಕ್ಲೂಸಿವ್ ವ್ಯವಸ್ಥೆಗಳು. ಹಾಗಾಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದ ಒಂದು ಕಲ್ಪನೆಯನ್ನು ಕೊಡ್ತಾ ಇದ್ದಿದ್ದೇನೆ, ಸಬ್ಕೆ ಸಾಥ್, ಸಬ್ಕ ವಿಕಾಸ್, ಸಬ್ಕ ವಿಶ್ವಾಸ್, ಅದರ ಜೊತೆಯಲ್ಲೇ ಸಬ್ಕ ಪ್ರಯಾಸ್ ಅನ್ನುವಂಥ ಎಲ್ಲರನ್ನೂ ಒಳಗೊಂಡಂಥ 140 ಕೋಟಿ ಜನಗಳನ್ನು ಕೂಡ ಒಳಗೊಂಡಂಥ ಒಂದು ಇನ್ಕ್ಲೂಸಿವ್ ಬಜೆಟ್ ಆಗಿದೆ ಇದು. ಯಾವುದೇ ಒಂದು ಮನೆ ಇರ್ಬೋದು, ಅಥವಾ ಒಂದು ಸಮಾಜ ಇರ್ಬೋದು, ಅಥವಾ ಒಂದು ದೇಶನೇ ಇರ್ಬೋದು, ಅಲ್ಲಿ ಮನೆಯಲ್ಲೂ ಅಮ್ಮ ಸಹಜವಾಗಿ ಬಜೆಟನ್ನು ಮಾಡ್ತಾಳೆ. ಒಂದು ತಿಂಗಳಿಗೆ ಏನು ಬರುತ್ತೆ ಉತ್ಪತ್ತಿ, ಅದರ ಆಧಾರದ ಮೇಲೇ ಯಾವುದೇ ಸಾಲ ವ್ಯವಸ್ಥೆಗಳು ಇಲ್ಲದ ರೀತಿಯಲ್ಲಿ ಮನೆಯಲ್ಲಿ ಬಜೆಟನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಭಾರತ ದೇಶದ ಬಜೆಟಲ್ಲಿ ಕಾಣುವಂಥದ್ದು ಅಂತಂದರೆ ಆರ್ಥಿಕ ಶಿಸ್ತು, ಆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂತ ಏನು ಕರಿತೀವಿ, ಆ ಡಿಸಿಪ್ಲಿನನ್ನು ಇದರಲ್ಲಿ ಕಾಣ್ತಾ ಇದ್ದೇವೆ. ಅನವಶ್ಯಕವಾದಂಥ ಯಾವುದೇ ಎಕ್ಸ್ಪೆಂಡಿಚರ್ಸ್ ಆಗಲಿ ಯಾವುದನ್ನು ಇದರೊಳಗಡೆ ನಾವು ಕಾಣಲ್ಲ. ಬಹಳ ಮುಖ್ಯವಾಗಿರುವಂಥ ವಿಚಾರ ಅಂದರೆ ಯಾವುದೇ ಹೊಸ ತೆರಿಗೆಯನ್ನು ಹಾಕದೆ ನಮ್ಮ ಸಂಪನ್ಮೂಲವನ್ನು ಹೆಚ್ಚಿಸಿಕೊಳ್ಳುವಂತಹ, ಅಂದರೆ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿಕೊಂಡಾಗ ಈ ಬಾರಿ ನಮ್ಮ ಎಕ್ಸ್ಪೆಂಡಿಚರ್ ಯಾವ ರೀತಿಯಲ್ಲಿ ಆಗಿದೆ ಅಂತ ನೋಡಿದಾಗ 7 ಲಕ್ಷ ಕೋಟಿ ಅಧಿಕವಾದಂತಹ ಖರ್ಚು ನಮ್ಮಲ್ಲಿ ಯಾವುದೇ ಟ್ಯಾಕ್ಸನ್ನು ಹಾಕದೆ, ಅಡಿಷನಲ್ ಟ್ಯಾಕ್ಸ್ ಹಾಕದೆ ಕೊಟ್ಟಿರುವಂಥ ಒಂದು ಬಜೆಟ್ ಇದಾಗಿದೆ. ಇದರ ಜೊತೆಯಲ್ಲಿ ಕಾರ್ಪೊರೇಟ್ ಸೆಕ್ಟಾರ್ ಮತ್ತು MSME ಅವರಿಬ್ಬರುಗಳಿಗೆ ಕೊಟ್ಟಿರುವಂತಹ ಕನ್ಸೆಷನ್ಸನ್ನು ನೋಡಿಕೊಂಡ್ರೆ 30% ಇದ್ದಂಥ ಟ್ಯಾಕ್ಸನ್ನು 22%ಗೆ ಕಾರ್ಪೊರೇಟ್ ಟ್ಯಾಕ್ಸಲ್ಲಿ ಎಕ್ಸಮ್ಷನನ್ನು ಕೊಟ್ಟಿರುವಂಥದ್ದು, ವಿದೇಶದಿಂದ ಬರುವಂತಹ ಕಂಪನಿಗಳು ಮತ್ತು ಭಾರತದ ಕಂಪನಿಗಳು ತನ್ನ ಇನ್ವೆಸ್ಟ್ಮೆಂಟನ್ನು ಜಾಸ್ತಿ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಒಂದು ಪ್ರೋತ್ಸಾಹಕವಾದಂಥ ವ್ಯವಸ್ಥೆಯನ್ನು ಕೂಡ ಇದರೊಳಗಡೆ ಜೋಡಿಸಲಾಗಿದೆ. ಹಾಗಾದರೆ ಭಾರತದ ಅರ್ಥಸ್ಥಿತಿ ಹೇಗಿದೆ? ಕಳೆದ ಬಾರಿ 5.8 ನಮ್ಮ GDPಯ ಮೇಲೆ ನಮ್ಮ ಎಕ್ಸ್ಪೆಂಡಿಚರ್ ಇತ್ತು. ಆದರೆ ಈ ಬಾರಿ ಅದು 5.1ಕ್ಕೆ ಬಂದಿದೆ. ಅಂದರೆ ಆರ್ಥಿಕ ಸ್ಥಿತಿಯನ್ನು ಯಾವುದೇ ಹೊಸ ತೆರಿಗೆಗಳನ್ನು ಹಾಕದೇ, ಅದು ಡೈರೆಕ್ಟ್ ಇರ್ಬೋದು ಅಥವಾ ಇಂಡೈರೆಕ್ಟ್ ಟ್ಯಾಕ್ಸ್ ಇರ್ಬೋದು, ಯಾವುದನ್ನೂ ಜಾಸ್ತಿ ಮಾಡ್ದೇ ಆ ಬಜೆಟನ್ನು ತಯಾರು ಮಾಡಿರುವಂಥದ್ದು ಇದೆಯಲ್ಲ, ಅದು ಬಹಳ ಪಾಸಿಟಿವ್ ಆಗಿದೆ ಮತ್ತು ಪ್ರೋಗ್ರೆಸಿವ್ ಆಗಿದೆ. ಹಾಗಂತ ಹೇಳಿ ಹೊಸ ಟ್ಯಾಕ್ಸ್ ಹಾಕಿಲ್ಲ ಅಂತ ಹೇಳಿ ಬೇರೆ ಬೇರೆ ಡೆವಲಪ್ಮೆಂಟ್ ವರ್ಕನ್ನು ನಿಲ್ಲಿಸಿದೆಯಾ? ಇಲ್ಲ. ಕಳೆದ ಬಾರಿಗೆ ಹೋಲಿಕೆ ಮಾಡಿಕೊಂಡಾಗ 14,76,000 ಕೋಟಿ ರೂಪಾಯಿಗಳು ಎಕ್ಸ್ಟ್ರಾ ಎಕ್ಸ್ಪೆಂಡಿಚರ್ ಈ ಬಾರಿಯ ಒಂದು ವ್ಯವಸ್ಥೆಗೆ ನಿರೀಕ್ಷೆಯನ್ನು ನಾವು ಮಾಡಿದ್ದೀವಿ. ಇದನ್ನು ನನ್ನ ದೃಷ್ಟಿಯಲ್ಲಿ ಸಪ್ತಋಷಿ ಬಜೆಟ್ ಅಂತ ಕರೀಲಿಕ್ಕೆ ಬಯಸ್ತೇನೆ ನಾನು. ಅಂದರೆ 5 ಪ್ರಯಾರಿಟಿಗಳನ್ನು ಇದರೊಳಗಡೆ ಕೊಟ್ಟಿದ್ದಾರೆ. ಫೋಕಸ್ಡ್ ವ್ಯವಸ್ಥೆಗಳು ಪ್ರಮುಖವಾದಂಥ 7 ಕ್ಷೇತ್ರಗಳಲ್ಲಿ ಜೋಡಿಸಿರೋದ್ರಿಂದ ಇದನ್ನು ಸಪ್ತಋಷಿ ಫೋಕಸ್ ಬಜೆಟ್ ಅಂತ ಕರೀಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿರುವಂಥದ್ದು ಅಂದರೆ ಕೇವಲ ಎಲ್ಲೋ ಡೆವಲಪ್ಮೆಂಟ್ಗೋಸ್ಕರವಾಗಿ ಯಾವುದೋ ರೋಡ್ಗೋ ಟ್ರೈನ್ಗೋ ಇನ್ನೊಂದಕ್ಕೋ ಹಣ ಕೊಟ್ಟಿರೋದಲ್ಲ. ಬಹಳ ಮುಖ್ಯವಾಗಿರುವಂಥದ್ದು ಅಂದರೆ ಜನಸಾಮಾನ್ಯನ ಮತ್ತು ಖಾಸಗಿ ಸಂಸ್ಥೆಗಳ ಎಲ್ಲರ ಸಹಭಾಗಿತ್ವವನ್ನು ಎಲ್ಲರನ್ನೂ ಒಳಗಡೆ ತಗೊಂಡಿದ್ದಾರೆ. ಇದು ಇನ್ಕ್ಲೂಸಿವ್ ವ್ಯವಸ್ಥೆಗಳು. ಹಾಗಾಗಿ ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅನ್ನುವಂಥ ಒಂದು ವ್ಯವಸ್ಥೆ. ಎರಡನೇದು ಇನ್ಫ್ರಾಸ್ಟ್ರಕ್ಚರ್ ಮತ್ತು ಇನ್ವೆಸ್ಟ್ಮೆಂಟ್ಗಳು. ಹಾಗಾದರೆ ತೆರಿಗೆ ಹಾಕ್ದೇನೆ ನ್ಯಾಷನಲ್ ಹೈವೇ ಇರ್ಬೋದು, ರೈಲ್ವೆ ಡೆವಲಪ್ಮೆಂಟ್ಗಳಿರ್ಬೋದು, ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಈ ಬಾರಿಯ ಆದ್ಯತೆಯನ್ನು ಕೊಟ್ಟಿದೆ. ಹೇಗೆ ಸಾಧ್ಯ ಆಯಿತು? ಕಾರಣ ಅದಕ್ಕೆ ಬೇಕಾಗಿರುವಂಥ ಇನ್ವೆಸ್ಟ್ಮೆಂಟ್ಗಳನ್ನು ಅಟ್ರ್ಯಾಕ್ಟ್ ಮಾಡುವಂಥ ಬಜೆಟ್ ಆಗಿದೆ ಇದು.
ವಿಶೇಷವಾಗಿ ಫೈನಾನ್ಷಿಯಲ್ ಸೆಕ್ಟಾರ್ಸ್ಗಳಲ್ಲಿ ಈ ದೇಶದ ಅರ್ಥವ್ಯವಸ್ಥೆ ನಾವು ಕಾಣುವಂಥದ್ದೇ ಅದರಲ್ಲಿ ಅದರ ಸಮತೋಲನವನ್ನು ಇದರೊಳಗಡೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಆನ್ಲೀಸಿಂಗ್ ಪೊಟೆನ್ಷಿಯಲ್ಸ್ ಎಲ್ಲೆಲ್ಲಿದೆ ಅಂದರೆ ಇವತ್ತು ಆದ್ಯತೆಯನ್ನು ಕೊಟ್ಟಿರೋದು ಅಗ್ರಿಕಲ್ಚರ್ ಬೇಸ್ಡ್ ಇಂಡಸ್ಟ್ರಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅಂದರೆ ಒಬ್ಬ ರೈತ ತಾನು ಬೆಳೆದಂಥ ಹಾರ್ವೆಸ್ಟಿನ ನಂತರದಲ್ಲಿ, ಅಂದರೆ ಕಟಾವಿನ ನಂತರದಲ್ಲಿ ಆ ಪದಾರ್ಥಗಳ ಬೆಲೆಗೆ ಜಾಸ್ತಿಯನ್ನು ಮಾಡಲಿಕ್ಕೋಸ್ಕರ ಪ್ರೈವೇಟ್ ಸೆಕ್ಟಾರ್ ಮತ್ತು ಸರ್ಕಾರದ ವ್ಯವಸ್ಥೆ ಎರಡನ್ನೂ ಒಟ್ಟಾಗಿ ಜೋಡಿಸಿ ಅವನಿಗೆ ಮೌಲ್ಯ ಬರುವಂಥ ರೀತಿಯಲ್ಲಿ ಅದಕ್ಕೆ ವ್ಯಾಲ್ಯೂ ಆ್ಯಡೆಡ್ ವ್ಯವಸ್ಥೆಯನ್ನು ಜೋಡಿಸುವಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇದರೊಳಗಡೆ ತರುವಂಥ ಕೆಲಸ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ವಿಶ್ವಕರ್ಮ ಯೋಜನೆಯ ರೀತಿಯಲ್ಲೇ ಪೊಟೆನ್ಷಿಯಲ್ ಯಾರು, ನಮ್ಮಲ್ಲಿರುವಂಥ OBCಯ 18 ವರ್ಗಗಳು ಅಂತ ನಾವೇನು ಕರಿತೀವಿ, ಅದರಲ್ಲೂ ವಿಶೇಷವಾಗಿ ಕಾರ್ಪೆಂಟ್ರಿ ಕೆಲಸ ಮಾಡೋನು ಇರ್ಬೋದು, ಚಿನ್ನದ ಕೆಲಸ ಮಾಡೋನು, ಕಬ್ಬಿಣದ ಕೆಲಸ ಮಾಡುವಂಥವನು, ಹಾಗೆ ಸರ್ವಿಸ್ ಸೆಕ್ಟಾರಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳಿರ್ಬೋದು, ಇಂಥವರನ್ನು ಜೋಡಿಸುವ ಮುಖಾಂತರದಲ್ಲಿ ಅವರಿಗೆ ಬಂಡವಾಳವನ್ನು ಕೊಡುವ ಮುಖಾಂತರದಲ್ಲಿ ಅವರಿಗೆ ಪದಾರ್ಥಗಳಿಗೆ ಟ್ರೈನಿಂಗ್ನ ಕೊಡುವಂಥದ್ದು, ಕ್ವಾಲಿಟಿ ಕಂಟ್ರೋಲ್, ಮಾರ್ಕೆಟಿಂಗ್ ಇವೆಲ್ಲವನ್ನು ಒದಗಿಸುವಂಥ ಯೋಜನೆಗಳನ್ನು ಕೂಡ ಇದರೊಳಗಡೆ ತಂದಿರೋದ್ರಿಂದ ಭಾರತದಲ್ಲಿ ಯಾರಿಗೆ ಶಕ್ತಿ ಇದೆ, ಪೊಟೆನ್ಷಿಯಲ್ ಇದೆ, ಅವರನ್ನು ಮುಟ್ಟುವಂಥ ಕೆಲಸವನ್ನು ಮಾಡುವಂಥದ್ದು ಈ ಬಜೆಟಲ್ಲಾಗಿದೆ. ಐದನೇದು ರೀಚಿಂಗ್ the last mile, ಬಹಳ ಮುಖ್ಯವಾಗಿರುವಂಥದ್ದು. ಇವತ್ತು ವಿಶೇಷವಾಗಿ ಪಶ್ಚಿಮ ವ್ಯವಸ್ಥೆಗಳನ್ನು, ಪೂರ್ವ ಎಲ್ಲವನ್ನು ನೋಡ್ಕೊಂಡು ಬಂದಾಗ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಇರುವಂಥ ಆ ಕಟ್ಟಕಡೆಯ ವ್ಯಕ್ತಿ ಯಾರಿದ್ದಾರೆ ಅವರ ಪ್ರೋಗ್ರೆಸ್ಗೆ, ಅದಲ್ಲದೆ ಇಡೀ ದೇಶಾದ್ಯಂತ ಇರುವಂತಹ ಆ ಟ್ರೈಬಲ್ ಪೀಪಲ್ ಯಾರಿದ್ದಾರೆ ಅಂಥವರ ಅಭಿವೃದ್ಧಿಯ ದೃಷ್ಟಿಯಿಂದ ಯಾರಿಗೆ ಕೊನೆಯ ವ್ಯಕ್ತಿ ಇದ್ದಾನೆ ಅವನನ್ನು ಕೂಡ ಮುಟ್ಟುವಂಥ ಒಂದು ಯೋಜನೆಯನ್ನು ಇದರೊಳಗಡೆ ತರಲಾಗಿದೆ. ಮುಖ್ಯವಾಗಿರುವಂಥದ್ದು ಆರನೇದು ಯೂತ್ ಪವರ್. ವಿಶೇಷವಾಗಿ ಈ ಬಾರಿ ಯಂಗ್ಸ್ಟರ್ಸ್ಗೆ, ಅದು ಸ್ಪೋರ್ಟ್ಸಿಂದ ಹಿಡಿದು ಅಥ್ಲೆಟಿಕ್ಸಿಂದ ಹಿಡಿದು ಅವರ ಜಾಬ್ ಕ್ರಿಯೇಷನ್ನಿನವರೆಗೆ ಬೇಕಾಗಿರುವಂಥ ಯೋಜನೆಗಳನ್ನು ಇದರೊಳಗಡೆ ತರಲಿಕ್ಕೆ ಬೇಕಾದಂಥದ್ದು ಮಾಡಿದೆ. ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ನಾವೆಲ್ಲ ದೆಹಲಿಯಿಂದ ನೋಡ್ಕೊಂಡ್ ಬಂದಿದ್ದೀವಿ, ಬೆಂಗಳೂರಿನಲ್ಲೂ ಎಂಟ್ರಾಗಿದೆ ಅಂತನ್ನುವಂಥ ದುಃಖ ನಮ್ಮ ಮುಂದೆ ಇದೆ. ಆ ರೀತಿಯಾದಂತಹ ವಿಶೇಷವಾದಂಥ ಪರಿಸರ, ಎನ್ವೈರ್ನಮೆಂಟ್, ಅದನ್ನು ಲಾಂಗ್ ರನ್ನಲ್ಲಿ ತಗೊಂಡೋಗ್ಲಿಕ್ಕೋಸ್ಕರವಾಗಿ ಇವತ್ತು ಗ್ರೀನ್ ಗ್ರೋತ್, ಈ 7 ಅಂಶಗಳನ್ನು ಕೊಟ್ಟಿರೋದ್ರಿಂದ ಈ ಬಜೆಟನ್ನು ನಾನು ಸಪ್ತಋಷಿ ಫೋಕಸ್ಡ್ ಬಜೆಟ್ ಅಂತ ಹೇಳಿ ಒಂದು ಮೆಚ್ಚುಗೆಯನ್ನು ಹೇಳಲಿಕ್ಕೆ ಒಂದು ಸಂತೋಷವನ್ನು ಪಡ್ತೇನೆ.